ಏನು ಕೆ ಆರ್ ಎಸ್ ಜಲಾಶಯ ವ್ಯಾಪ್ತಿಯಲ್ಲಿ ಇಪ್ಪತ್ತು ಕಿಲೋಮೀಟರ್ ನಿಷೇಧ ಏನಿತ್ತು, ಆ ವ್ಯಾಪ್ತಿಯಲ್ಲಿ ಬೇವಿಬೆಟ್ಟ ಸರ್ವೆ ನಂಬರ್ ಒಂದು, ವನಗಾನಹಳ್ಳಿ ಸರ್ವೆ ನಂಬರ್ ನೂರ ಇಪ್ಪತ್ತೇಳು, ಚಿನಕುರಳಿ ಸರ್ವೆ ನಂಬರ್ ಎಂಬತ್ತರಲ್ಲಿ ಸೇರಿದಂತೆ ಒಟ್ಟು ಎರಡು ಸಾವಿರದ ಹದಿನಾರು ಎಕರೆ ಅರಣ್ಯ ಪ್ರದೇಶದಲ್ಲಿ ಏನು ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಲೋಕಾಯುಕ್ತ ಮತ್ತು ಎ ಸಿ ಬಿಗೆ ದೂರನ್ನು ದಾಖಲು ಮಾಡಿದ್ವಿ. ಲೋಕಾಯುಕ್ತದಲ್ಲೂ ಕೂಡ ಈ ತ ಇದು ತನಿಖೆ ಪೂರ್ಣಗೊಂಡು ಈಗ ಅಂತಿಮ ಘಟ್ಟದಲ್ಲಿ ವಿಚಾರಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಮಂಡ್ಯ ಲೋಕಾಯುಕ್ತ ಉಪಾಧ್ಯಕ್ಷ ಉಪಾಧ್ಯಕ್ಷರು ಅಂದರೆ ತನಿಖಾಧಿಕಾರಿಗಳು ಅಲ್ಲಿ ಏನು ಆ ಚಿನಕುರಳಿ, ವನಗಾನಹಳ್ಳಿ ಮತ್ತು ಬೇವಿಬೆಟ್ಟ ಸರ್ವೆ ನಂಬರ್ ಒಂದರಲ್ಲಿ ಏನು ಅಕ್ರಮವಾಗಿ ನಕಲು ದಾಖಲೆಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ಕಲ್ಲು ಗಣಿಗಾರಿಕೆಯನ್ನು ಮಾಡಿ ಸಾವಿರಾರು ಕೋಟಿ ರೂಪಾಯಿ ಆರ್ಥಿಕ ನಷ್ಟವನ್ನು ಉಂಟು ಮಾಡಿದ್ದಾರೆ ಸರ್ಕಾರಕ್ಕೆ. ಈ ಬಗ್ಗೆ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ವರದಿಯಲ್ಲಿ ಇವತ್ತು ಏನು ಅಂದಿನ ಜಿಲ್ಲಾಧಿಕಾರಿಗಳೇ ಅಂತ ಏನು ಜಿಯಾ ಜಿಯಾ ಉಲ್ಲಾರವರು, ಎಸ್ ಜಿಯಾ ಉಲ್ಲಾ ಅಂತೇಳಿ ಮುಖ್ಯಮಂತ್ರಿಗಳ ಅಪರ ಕಾರ್ಯದರ್ಶಿಯಾಗಿದ್ದಾರೆ. ಅದೇ ರೀತಿ ಬಿ ಆರ್ ಪೂರ್ಣಿಮಾ ಅಂತೇಳಿ ಅಪರ ಜಿಲ್ಲಾಧಿಕಾರಿ ಆಗಿದ್ದರು. ಇವತ್ತು ಅವರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಸನ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಿ ಸಿ ಶಿವಾನಂದ ಮೂರ್ತಿ ಅಂತೇಳಿ ಇವತ್ತು ರಾಮನಗರ ಎ ಡಿ ಸಿ ಆಗಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಮತ್ತು ಹನುಮಂತರಾಯಪ್ಪ ಅಂತೇಳಿ ಅವತ್ತು ಪಾಂಡವಪುರ ತಾಲೂಕು ತಹಸೀಲ್ದಾರ್ ಆಗಿದ್ದರು. ಅದೇ ರೀತಿ ಗಣೇಶ ಇವಾಗ ಉಪ ತಹಸೀಲ್ದಾರ್ ಆಗಿದ್ದಾರೆ, ಗಣೇಶ ಬಿ ಆರ್ ಅಂತೇಳಿ, ಮಣ್ಣ ಬಸರಾಳು ನಾಡ ಕಚೇರಿ, ಪಾಂಡು ಮಂಡ್ಯ ತಾಲೂಕು. ಮತ್ತು ಎಂ ಆರ್ ಕುಮಾರ್ ಆಡಳಿತಾಧಿಕಾರಿ ಚಿನಕುರಳಿ, ಮತ್ತು ರವಿಕುಮಾರ್ ತಾಲೂಕು ಮೋಜುಣಿದಾರರು ಪಾಂಡವಪುರ ತಾಲೂಕು, ನಾಗಭೂಷಣ್ ಕೆ ಎಂ ಹಿರಿಯ ಭೂವಿಜ್ಞಾನಿ ಮಂಡ್ಯ, ಈಗ ಅವರು ಮಂಗಳೂರಿನಲ್ಲಿ ಕರ್ತವ್ಯ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾಗೇಶ್ ಅಂತೇಳಿ ಭೂವಿಜ್ಞಾನಿ ಮಂಡ್ಯ, ಮತ್ತು ಪ್ರಭಾಮಣಿ ಅಧ್ಯಕ್ಷರು ವನಗಾನಹಳ್ಳಿ ಗ್ರಾಮ ಪಂಚಾಯತಿ ಪಾಂಡವಪುರ ತಾಲೂಕು, ಮತ್ತು Raju M M P P D O Vanaganahalli ಗ್ರಾಮ, ಇವು ಗ್ರಾಮ ಪಂಚಾಯತಿ, ಇವರು ಈಗ ನಿವೃತ್ತಿ ಹೊಂದಿದ್ದಾರೆ. ಮತ್ತು ಸೈಯದ್ ಜಾಫರ್ ಅಂತೇಳಿ ಸಹಾಯಕ ನಿರ್ದೇಶಕರು ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆ ಮಂಡ್ಯ ಜಿಲ್ಲೆ. ಇವು ಒಟ್ಟು ಹದಿಮೂರು ಜನರ ವಿರುದ್ಧ ಆರೋಪಗಳನ್ನ ಮಾಡಿ ಆರೋಪ ಪಟ್ಟಿಯನ್ನು ಸಲ್ಲಿಕೆ ಮಾಡಿ ಈಗ ಅವರು ಈ ಪ್ರಕರಣವನ್ನು ಇಲ್ಲಿ ಮುಕ್ತಾಯ ಮಾಡಿ ಲೋಕಾಯುಕ್ತಕ್ಕೆ ಅದನ್ನು ವರ್ಗಾವಣೆ ಮಾಡಿದ್ದಾರೆ. ಇಲ್ಲಿ ಪಿ ಸಿ ಆ್ಯಕ್ಟ್ ಏನಿದೆ ಇದರಲ್ಲಿ seventeen A P P C act ಸಾವಿರದ ಒಂಬೈನೂರ ಎಂಬತ್ತೆಂಟು ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿನೆಂಟು ರೀತಿ ಇವರು ವರದಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೇಲ್ಪಟ್ಟು ಸರ್ಕಾರಕ್ಕೆ ಆರ್ಥಿಕ ನಷ್ಟ ಮಾಡಿರೋದ್ರಿಂದ ಈ ಪ್ರಕರಣವನ್ನು ನಾವು ಸಿ ಬಿ ಐ ಕೊಡಬೇಕು ಅಂತೇಳಿ ನಾವು ಹೈಕೋರ್ಟ್ಗೆ ಈಗಾಗಲೇ ಅದನ್ನು ಮನವಿಯನ್ನು ಕೂಡ ಸಲ್ಲಿಕೆ ಮಾಡಿದ್ದೀವಿ. ಅದೇ ರೀತಿ ಲೋಕಾಯುಕ್ತಕ್ಕೂ ಕೂಡ ಮನವಿಯನ್ನು ಸಲ್ಲಿಕೆ ಮಾಡಿದ್ದೀವಿ. ಇದಕ್ಕೆ ಎಸ್ ಐ ಟಿ ಅಥವಾ ಸಿ ಬಿ ಐಗೆ ಈ ಪ್ರಕರಣ ವರ್ಗಾವಣೆ ಆಗಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ.